ಮಾನ್ಯ ಸಭಾಪತಿಗಳೇ, ದಯಮಾಡಿ ನನಗೆ ಕೇಳಬೇಕಾ ಬಿಡಬೇಕಾ ಅಂತ ಅರ್ಥ ಆಗ್ತಾ ಇಲ್ಲ. ಆದರೂ ಇನ್ the interest of ನಮ್ಮೆಲ್ಲರ ಹಿತದೃಷ್ಟಿಯಿಂದ, ಸಾರ್ವಜನಿಕ ಹಿತದೃಷ್ಟಿಯಿಂದ ತಮ್ಮನ್ನು ಈ ಪ್ರಶ್ನೆ ಮಾಡಬೇಕಂದ್ರೆ ಅನಿವಾರ್ಯ ಪ್ರಸಂಗ ಬಂದಿಂದ ದಯಮಾಡಿ ತಪ್ಪಾಗಿದ್ದರೆ ಕ್ಷಮಿಸಬೇಕು.
ನೋಡಿ ಗೌಡ್ರೆ, ಒಂದು ವಿಚಾರ ನೋಡ್ರಿ, ಒಂದು ನಿಮಿಷ.
ವಿಷಯ ಇಷ್ಟೇ, ಪತ್ರಿಕೆಯವರೆಲ್ಲ ನಮಗೆ ಕೇಳ್ತಾ ಇದ್ದಾರೆ. ಏನು ಒಂದು ಪ್ರೆಸ್ ಮೀಟ್ ಆಯಿತು ಮೊದಲು, ಪ್ರೆಸ್ ನಾನು ಕೂಡ ಓದಿದೆ. ಸಭಾಪತಿಯವರು, ವಿಧಾನಸಭೆಯ ಸಭಾಧ್ಯಕ್ಷರು ಅಧ್ಯಕ್ಷತೆಯಲ್ಲಿ ಒಂದು ಪ್ರೆಸ್ ಮೀಟ್ ಆಗಿ ಇಲ್ಲಿಯ ಕಾರ್ಯವಿಧಾನಗಳ ಬಗ್ಗೆ ಚರ್ಚಿಸಲಾಯಿತು. ಎಲ್ಲವನ್ನು ಯಾವ ರೀತಿ ನಡೆಸಬೇಕು ಅನ್ನೋ ವಿಚಾರದಲ್ಲಿ, ನಡಿಬೇಕು ಅನ್ನೋ ವಿಚಾರದ ಅಲ್ಲಿಯ ಒಂದು ಹೆಡ್ ಆಫ್ the institution ಇವರು ಸಭಾಪತಿಗಳು ಒಂದು ಪ್ರೆಸ್ ಮೀಟ್ ಮಾಡಿದ್ರೆ ನಾನು ಕೂಡ ನೋಡಿದ್ದೀನಿ, ಪತ್ರಿಕೆಯಲ್ಲಿ ಫೋಟೋ ಕೂಡ ಬಂದಿದೆ. ಅಲ್ಲಿ ಜಂಟಿಯಾಗಿ ನೀವಿಬ್ಬರು ಪ್ರೆಸ್ ಮೀಟ್ ಮಾಡ್ತಕ್ಕಂಥ ಎರಡೂ ಸದನಗಳ ಸಭಾಪತಿಗಳು ಪ್ರೆಸ್ ಮೀಟ್ ಮಾಡದೇ ಇರೋಕ್ಕೆ ಕಾರಣ ಏನು ಅಂತ ಒಂದು. ಎರಡನೇ ವಿಚಾರ, ಇವತ್ತು ಕೂಡ ಅಲ್ಲಿ ಫೋಟೋ ಅನಾವರಣ ಮಾಡೋ ಕಾರ್ಯಕ್ರಮದಲ್ಲಿ ಇದು ವಿಧಾನಸಭೆ ಅಂತ ಹೇಳಿದ್ರೆ ವಿಧಾನ ಪರಿಷತ್ ಇರ್ಬೋದು, ವಿಧಾನಸಭೆ ಇರ್ಬೋದು, ಎರಡೂ ಒಂದೇ ಅಂತ ನಮ್ಮೆಲ್ಲರ ಭಾವನೆ, ಸಾರ್ವಜನಿಕರ ಭಾವನೆ ಇದೆ.
ವಿಧಾನಮಂಡಲ
ಈ ಸಾರ್ವಜನಿಕರಿಗೆ ಬೇರೆ ರೀತಿ ಮೆಸೇಜ್ ಹೋಗಬಾರ್ದು. ಮತ್ತು ಕಾರಿಡಾರ್ಗಳಲ್ಲೆಲ್ಲ ಯಾಕೆ ಸಭಾಪತಿಗಳು, ಎರಡೂ ಸಭಾಪತಿಗಳ ಭಿನ್ನಾಭಿಪ್ರಾಯ ಇದೆ ಅಂತೇಳಿ ಬೇರೆ ತಮ್ಮಲ್ಲೇ ಭಿನ್ನಾಭಿಪ್ರಾಯಗಳಾದರೆ ಈ ಸದನ ನಡೆಸೋದು ಹೇಗೆ, ಮತ್ತು ಬೇರೆ ಬೇರೆ ವಿಚಾರಗಳಲ್ಲಿ ಈ ಸದನ ತಗೊಂಡೋಗೋದಂಗೆ ಸಾರ್ವಜನಿಕರಿಗೆ ಹೇಗೆ ನಾವು ಅದನ್ನು ಉತ್ತರವನ್ನು ಕೊಡೋದಕ್ಕೆ ಸಮರ್ಥರಾಗಿದ್ದೆ ಅನ್ನೋ ವಿಚಾರ ಸ್ವಲ್ಪ ಜಿಜ್ಞಾಸೆಯಲ್ಲಿದೆ. ದಯಮಾಡಿ ಇದ್ರ ಬಗ್ಗೆ ನಾವು ಉತ್ತರ ಎಲ್ಲಿ ಪಡಿಬೇಕು ಅಂತ ಗೊತ್ತಾಗಿಲ್ಲ. ಏನಿದ್ರೆ ನಾವು ಮಾನ್ಯ ಮುಖ್ಯಮಂತ್ರಿಗಳು ಕೇಳಬೇಕು ಅಂದರೆ ಮುಖ್ಯಮಂತ್ರಿಗಳನ್ನೇ ಕೇಳೋಣ, ಇಲ್ಲ ಎರಡೂ ಸಭಾಧ್ಯಕ್ಷರು ಕೇಳಬೇಕು ಅಂದರೆ ಕೇಳೋಣ. ಬಟ್ ಸಾರ್ವತ್ರಿಕವಾಗಿ ಇದು ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಷಯ ಆದ್ದರಿಂದ ಇದನ್ನು ಭಾಳ ಗಂಭೀರವಾಗಿ ತಗೋಬೇಕಂತ ನನ್ನ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ, ಬಾಕಿಯವ್ರ ಅಭಿಪ್ರಾಯ ಏನೋ ಗೊತ್ತಿಲ್ಲ. ದಯಮಾಡಿ ಇದ್ರ ಬಗ್ಗೆ ತಾವು ಯಾರ ಹತ್ರ ಉತ್ತರ ಪಡಿಬೇಕು ನಮ್ಗೆ ಗೊತ್ತಾಗ್ತಾ ಇಲ್ಲ, ತಾವು ಹೇಳ್ಬೇಕಂತ ಈ ಸಂದರ್ಭದಲ್ಲಿ.
ನಾ ಹೇಳ್ತೀನಿ ಭೋಜೇಗೌಡ್ರೆ, ಒಂದು ನಿಮಿಷ. ಇನ್ನು ನಾವು ಇದನ್ನು ನೋಡ್ಲಿಕ್ಕೆ ಬಂದಾಗ, ಈಗ ಒಂದು ತಿಂಗಳಿಂದ ನೋಡಕ್ಕೆ ಬಂದಾಗ ಇಬ್ಬರು ಕೂಡ ಬಂದಿದ್ವಿ. ಬಂದಾಗ ಎಲ್ಲ ಮಾತಾಡಿ ನೋಡಿ ಹೋದ್ವಿ. ಅದಾದ ನಂತರ ಮುಂದೆ ಎಲ್ಲ ಅವತ್ತು ಇನ್ಸ್ಟ್ರಕ್ಷನ್ ಕೊಟ್ಟು ಹೋಗಿದ್ವಿ. ನಾನೇನು ಮಾಡಿದೆ ಅಂದರೆ, 7ನೇ ತಾರೀಕಿನ ದಿವಸ ಯಾವುದೋ ಒಂದು ಕಾರ್ಯಕ್ರಮ ಬಂದೆ. ಬಂದಾಗ ನಮ್ದು ಏನೇನಾಗೈತಿ ಇಲ್ಲಿ, ಯಾಕೆ ಚೇರ್ ಇವರು ಸರಿ ಅದಾವ ನೋಡೋಣ ಅಂತ ನನ್ನ ಕೌನ್ಸಿಲಿಂಗ್ ಮಾತ್ರ ನೋಡೋಕೆ ಬಂದೆ. ಬಂದ ನಂತರ ಪ್ರಶ್ನೆ ಅವ್ರು ಕೇಳಿದ್ರು. ಕೇಳಿದ ನಂತರ ಇಷ್ಟು ಉತ್ತರ ಬಂದಾವ, ಹಿಂಗೆ ಬಂದಾವ ಅಂತ ಹೇಳಿದೆ. ಅವ್ರಿಗೆ ನಮಗೆ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಎಲ್ಲ ಏನೂ ಇಲ್ಲ. ಅವರು ಮಂಗಳೂರಾಗ ಕೂತ್ಕೊಂಡು ಅವ್ರ ಪ್ರಶ್ನೆ ಕೇಳ್ಯಾರ, ಮಂಗಳೂರು ಹೇಳ್ಯಾರ. ಅದು ಯಾವುದೂ ಭಿನ್ನಾಭಿಪ್ರಾಯ ಮತ್ತೊಂದೇನಿಲ್ಲ. ಅದನ್ನು ನಾವಿಬ್ಬರು ಕೂತು ಮಾತಾಡ್ಕೊಂಡು ಅದೇನು ಸಣ್ಣ ಪುಟ್ಟ ಅದೇ ಪತ್ರಿಕೆ ಬಂದು ಅದು ಸರಿ ಮಾಡ್ತೀವಿ.